Hi friends, welcome back to my YouTube channel Aadhya vlogs in Kannada. ನಾನು ಬ್ಯೂಟಿಷಿಯನ್ ನಾಗವೇಣಿಗೌಡ. ಸೊ ನಾನು ಹಿಂದಿನ ವಿಡಿಯೋಗಳಲ್ಲೆಲ್ಲ ಸ್ಕಿನ್ಗೆ ಸಂಬಂಧಪಟ್ಟಂತಹ ಹಲವಾರು ಹೋಮ್ ರೆಮಿಡೀಸು ಮತ್ತು ಮಾಯ್ಶ್ಚರೈಸಿಂಗ್ ಕ್ರೀಮ್ಸ್ಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಬಂದಿದ್ದೀನಿ. ಸೊ ಅದೇ ರೀತಿ ಇವತ್ತು ನಾನು ಯಾವ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಈ ಚಳಿಗಾಲದಲ್ಲಿ ಕೈ ಕಾಲು ಒಡೆಯೋದು ಎಲ್ಲರಿಗೂ ಸರ್ವೇ ಸಾಮಾನ್ಯ. ಸೊ ಈ ರೀತಿ ಒಡೆದಂತಹ ಕೈ ಕಾಲನ್ನ ನಾವು ಮನೆಯಲ್ಲೇ ಒಂದು ಟೋನರ್ನ ರೆಡಿ ಮಾಡಿಕೊಂಡು ಯಾವ ರೀತಿ ಪ್ರೊಟೆಕ್ಟ್ ಮಾಡಿಕೊಂಡು ಕೈ ಕಾಲು ಒಡೆಯುವಿಕೆನ ಕಮ್ಮಿ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಯೂಶಿಯಲಿ ಈಗಿನ ಚಳಿಗಾಲದಲ್ಲಿ ಎಲ್ಲರಿಗೂ ಕಾಡುವಂತಹ ಒಂದು ಸಮಸ್ಯೆ ಅಂತಂದರೆ ಕೈ ಕಾಲು ಒಡೆಯೋದು, ತುಟಿ ಒಡೆಯೋದು ಮತ್ತು ಮುಖ ಒಡೆಯೋದು, ಈ ರೀತಿ ಸಮಸ್ಯೆಗಳು ಸ್ಕಿನ್ಗೆ ಸಂಬಂಧಪಟ್ಟಾಗೆ ಕಾಣಿಸ್ಕೊಳ್ತಾ ಬರುತ್ತೆ. ಸೊ ಈ ಒಂದೇ ರೀತಿಯ ಸ್ಕಿನ್ನವರಿಗಲ್ಲ, ಎಲ್ಲ ರೀತಿಯ ಸ್ಕಿನ್ನವ್ರಿಗೂ ಚಳಿಗಾಲ ಬಂತು ಅಂದರೆ ಸರ್ವೇ ಸಾಮಾನ್ಯ ಈ ರೀತಿ ಕಾಣಿಸ್ಕೊಳೋದು, ಚರ್ಮದಲ್ಲಿ ಕೆಲವೊಂದು ತೊಂದರೆಗಳು ಕಾಣಿಸ್ಕೊಳೋದು ಸರ್ವೇ ಸಾಮಾನ್ಯ. ಸೊ ಈ ರೀತಿ ಇರುವಂತಹ ಒಡೆದಿರೋಂತಹ ಚರ್ಮನ ನಾವು ಯಾವ ರೀತಿ ಮನೆಯಲ್ಲೇ ಒಂದು ಟೋನರ್ನ ಮಾಡಿಕೊಂಡು ನೀಟಾಗಿ ಕೇರ್ ಮಾಡಿಕೊಂಡು ಪ್ರೊಟೆಕ್ಟ್ ಮಾಡ್ಕೊಬೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಈ ವಿಡಿಯೋದಲ್ಲಿ ಏನಾದರೂ ಒಂದು ಉಪಯುಕ್ತ ಮಾಹಿತಿ ನಿಮಗೆ ಸಿಗುತ್ತೆ ಅಥವಾ ಸಿಗ್ತಾ ಇದೆ ಅನ್ನೋದಾದರೆ ಒಂದು ಸಬ್ಸ್ಕ್ರೈಬ್ ಆಗಿ, ಇನ್ನೊಂದು ಲೈಕ್ ಮಾಡಿ. ಅದೇ ರೀತಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಸೊ ಮೊದಲಿಗೆ ಯಾವೆಲ್ಲ ಕಾರಣದಿಂದ ಚಳಿಗಾಲದಲ್ಲಿ ನಮ್ಮ ಸ್ಕಿನ್ನು ಒಡೆಯುತ್ತೆ ಅಂತ, ಚರ್ಮವು ಚಳಿಗಾಲದಲ್ಲಿ ಮುದುಡಿಕೊಂಡು ಚರ್ಮದ ಕಾಂತಿ ಕಡಿಮೆ ಆಗ್ತಾ ಹೋಗುತ್ತೆ. ದಪ್ಪಗಿನ ಬಟ್ಟೆ ನಾವು ಧರಿಸೋದ್ರಿಂದ, ಉಲ್ಲನ್ ಸ್ವೆಟರ್ಗಳನ್ನ ಹಾಕೋದ್ರಿಂದ ನಮ್ಮ ಚರ್ಮಕ್ಕೆ ಉಸಿರಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಈ ರೀತಿ ಕಷ್ಟ ಆಗದಾಗ ಚರ್ಮ ತೆಳುವಾಗ್ತಾ ಹೋಗುತ್ತೆ. ಗಾಳಿಗೆ ನಾವು ಚರ್ಮವನ್ನು ಬಿಟ್ಟಾಗ ಬಿರುಕು, ಉರಿಯೂತ, ಒಡೆಯುವುದು ಜಾಸ್ತಿ ಆಗುತ್ತೆ. ಇದಕ್ಕೆ ಕಾರಣ ಅಂದರೆ ಹವಾಮಾನ ತೇವಾಂಶ ಕಡಿಮೆ ಆಗೋದು. ಚಳಿಗಾಲದ ವಾತಾವರಣದಲ್ಲಿ ಚರ್ಮದ ಮೇಲ್ಪದರಕ್ಕೆ ರಕ್ತ ಸಂಚಲನೆ ಕಡಿಮೆ ಆಗ್ತಾ ಹೋಗುತ್ತೆ. ಇದರಿಂದಾಗಿ ನಮ್ಮ ಚರ್ಮಕ್ಕೆ ಬೇಕಾಗಿರುವಂತಹ ಪೋಷಕಾಂಶ, ಆಮ್ಲಜನಕ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಹಳೆಯ ಚರ್ಮ ಹೋಗಿ ಹೊಸ ಚರ್ಮ ಬೆಳೆಯುವ ಪ್ರಕ್ರಿಯೆ ಕೂಡ ಸಹ ಕಡಿಮೆ ಆಗ್ತಾ ಹೋಗುತ್ತೆ. ಹೀಗಿರುವಾಗ ಚರ್ಮ ತನ್ನ ಸಹಜ ಬಣ್ಣವನ್ನು ಕಳೆದುಕೊಂಡು ಡಲ್ ಆಗ್ತಾ ಹೋಗುತ್ತೆ. ಯಾವಾಗ ಚರ್ಮದಲ್ಲಿ ನೀರಿನ ಅಂಶ ಕಡಿಮೆ ಆಗ್ತಾ ಹೋಗುತ್ತೋ ಆಗ ರಂಧ್ರಗಳು ತೆಳುವಾಗಿ ತೆರೆದುಕೊಳ್ಳುತ್ತೆ. ಸೊ ಈ ರೀತಿ ಆದಾಗ pHನ ಮಟ್ಟ ಏರುಪೇರಾಗುತ್ತೆ. ಹಾಗೆಯೇ ತನ್ನ ಚರ್ಮ ಕೋಮಲವಾದಂತಹ ಕೋಮಲತೆಯನ್ನು ಕಳ್ಕೊಳ್ತಾ ಬರುತ್ತೆ. ಸೊ ಈ ರೀತಿ ಕೋಮಲತೆಯನ್ನು ಕಳ್ಕೊಳ್ತಾ ಬಂದಾಗ ನಮ್ಮ ಚರ್ಮದಲ್ಲಿ ಬಿರುಕು, ಉರಿಯೂತ ಮತ್ತು ಒಡೆಯುವಿಕೆ ಜಾಸ್ತಿ ಆಗ್ತಾ ಚಳಿಗಾಲದಲ್ಲಿ ಕಾಣಿಸ್ಕೊಳ್ತಾ ಬರುತ್ತೆ. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇಷ್ಟೆಲ್ಲ ಕಾರಣದಿಂದ ನಮಗೆ ಚರ್ಮ ಒಡಿತಾ, ಬಿರುಕು ಬೀಳ್ತಾ, ತುಟಿಗಳು ಸೀಳ್ಕೊಳ್ತಾ ಬರುತ್ತೆ. ಸೊ ಈ ರೀತಿ ಸ್ಕಿನ್ ಇರೋರು ಯಾವ ರೀತಿ ಮನೆಯಲ್ಲೇ ಒಂದು ಟೋನರ್, ಸ್ಕಿನ್ ಟೋನರ್ ಅಥವಾ ಸ್ಕಿನ್ ಸ್ಪ್ರೇನ ಯಾವ ರೀತಿ ರೆಡಿ ಮಾಡ್ಕೊಬೇಕು ಅಂತ ನೋಡೋದಾದರೆ, ಮೊದಲಿಗೆ ನಾವು ನ್ಯಾಚುರಲ್ ಆಗಿ ಮನೆಯಲ್ಲೇ ಸಿಗುವಂತಹ ರೋಸ್ಗಳನ್ನ ಬಳಸ್ಕೊಂಡು ಫಸ್ಟು ರೋಸ್ ವಾಟರ್ನ ತಯಾರು ಮಾಡ್ಕೊಬೇಕು. ಸೊ ಯಾಕೆ ಮನೆಯಲ್ಲೇ ತಯಾರು ಮಾಡ್ಕೊಬೇಕು ಅಂತ ಹೇಳ್ತಾ ಇದ್ದೀನಿ ಅಂದರೆ, ನಾವು ಶಾಪ್ಗಳಲ್ಲಿ ತೊಗೊಳೋದು ರೋಸ್ ವಾಟರು ಕೆಮಿಕಲ್ ಸ್ವಲ್ಪ ಆ್ಯಡ್ ಆಗಿರುತ್ತೆ. ಸೊ ನಾವು ಸ್ಕಿನ್ಗೆ ಮಾಡ್ಕೊತಾ ಇರೋದ್ರಿಂದ ಸೊ ಇದು ನ್ಯಾಚುರಲ್ ಆಗಿ ನಮ್ಮ ಮನೆಗಳಲ್ಲೇ ಸಿಗುವಂತಹ ರೋಸ್ನ ಬಳಸ್ಕೊಂಡು ನಾವೇ ಯಾವುದೇ ಖರ್ಚಿಲ್ಲದೆ ಇದನ್ನು ಮಾಡ್ಕೊಬೋದು. ಸೊ ಅದಕ್ಕೆ ಮನೆಯಲ್ಲೇ ಮಾಡ್ಕೊಳ್ಳಿ ಫ್ರೆಂಡ್ಸ್, ನಿಮಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ರೋಸ್ ವಾಟರ್ ಮಾಡ್ಕೊಳೋದಕ್ಕೆ ಬರಲ್ಲ, ಯಾವ ರೀತಿ ಮಾಡ್ಕೊಬೇಕು ಗೊತ್ತಿಲ್ಲ ಅನ್ನೋರಿಗಾದರೆ ಮೊದಲಿಗೆ ರೋಸ್ನ ತಗೊಳ್ಳಿ. ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ರೋಸ್ ಸಿಗುತ್ತೋ ಅಷ್ಟು ರೋಸ್ನ ತಗೊಳ್ಳಿ. ತಗೊಂಡು ನೀಟಾಗಿ ಉಪ್ಪಿನ ನೀರಲ್ಲಿ 2ರಿಂದ 3 ಬಾರಿ ವಾಶ್ ಮಾಡಿ ಇಟ್ಕೊಳ್ಳಿ. ಯಾಕೆ ಅಂತ ಅಂದರೆ ಇದಕ್ಕೇನಾದರೂ ಕೆಮಿಕಲ್ಸ್ ಔಷಧಿಗಳನ್ನ ಸಿಂಪಡಿಸಿದ್ರೆ ಅದನ್ನು ನಾವು ಉಪ್ಪಿನ ನೀರಿಂದ ವಾಶ್ ಮಾಡ್ಕೊಂಡಾಗ ಅದು ನೀಟಾಗಿ ವಾಶ್ ಆಗುತ್ತೆ. ಸೊ ಈ ರೀತಿ ವಾಶ್ ಆದಂತಹ ರೋಸ್ನ ತಗೊಂಡು ನಾವು ರೋಸ್ ವಾಟರ್ ಮಾಡಿಕೊಂಡ್ರೆ ನಮ್ಮ ಸ್ಕಿನ್ಗೆ ಯಾವುದೇ ರೀತಿಯಾದಂತಹ ಡ್ಯಾಮೇಜ್ ಆಗೋ ಚಾನ್ಸಸ್ ಇರೋದಿಲ್ಲ. ಸೊ ಇದು ಸ್ಕಿನ್ಗೆ ಮಾಡ್ಕೊತಿರೋದ್ರಿಂದ ನಾವು ಫಸ್ಟು ವಾಶ್ ಮಾಡ್ಕೊಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗಿ ಇದನ್ನು ವಾಶ್ ಮಾಡಿ ಇಟ್ಕೊಳ್ಳಿ. ಈ ರೀತಿ ವಾಶ್ ಮಾಡಿ ಇಟ್ಕೊಂಡಂತಹ ಪೆಟಲ್ಸ್ನ ನಾವು ಒಂದು ಬೌಲ್ನಲ್ಲಿ ಹಾಕಿ ನೀರು ಹಾಕಿ ನೀಟಾಗಿ ಬೇಯಿಸ್ಕೊಬೇಕು. ನೀಟಾಗಿ ಬೇಯಿಸ್ಕೊಂಡಾದ್ಮೇಲೆ ಇದನ್ನು ನೀಟಾಗಿ ಫಿಲ್ಟರ್ ಮಾಡ್ಕೊಬೇಕು. ನೀಟಾಗಿ ಸೋಸ್ಕೊಂಡಾದ್ಮೇಲೆ ಇದನ್ನ ಒಂದು ಡಬ್ಬದಲ್ಲಿ ಅಥವಾ ಒಂದು ಬೌಲಲ್ಲಿ ಸ್ಟೋರ್ ಮಾಡಿ ನಾವು ಫ್ರಿಜ್ಜಲ್ಲಿ ಬೇಕಾದರೂ ಇಟ್ಕೊಬೋದು, ಇಲ್ಲ ಅಂತ ಅಂದರೆ ಹಾಗೇನೂ ಸಹ ಇಟ್ಕೊಬೋದು. ಸೊ ಈ ರೀತಿ ರೋಸ್ ವಾಟರ್ನ ಪ್ರಿಪೇರ್ ಮಾಡ್ಕೊಬೇಕು. ಸೊ ಈ ರೀತಿ ಪ್ರಿಪೇರ್ ಮಾಡ್ಕೊಂಡಂಥ ರೋಸ್ ವಾಟರ್ಗೆ ನಾವು ಒಂದು ಮೆಡಿಕಲ್ ಸ್ಟೋರ್ನಲ್ಲಿ ಗ್ಲಿಸರಿನ್ ಅಂತ ಸಿಗುತ್ತೆ. ಸೊ ಈ ಗ್ಲಿಸರಿನ್ನ 30 ರೂಪಾಯಿ ಸಣ್ಣ ಬಾಟ್ಲು ಬೇಕಾದರೂ ತೊಗೊಳ್ಳಿ, ಇಲ್ಲ ಜಾಸ್ತಿ ಬೇಕು ಅಂತ ನಾವು ಮನೆಯಲ್ಲಿ ಮಕ್ಕಳು ದೊಡ್ಡವರು ಎಲ್ಲ ಯೂಸ್ ಮಾಡ್ತೀವಿ ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮೆಡಿಕಲ್ ಸ್ಟೋರಲ್ಲಿ ಗ್ಲಿಸರಿನ್ ಅಂತ ಕೇಳಿದ್ರೆ ಸಿಗುತ್ತೆ. ಸೊ ನೋಡಿ, ಇದು 30 ರೂಪಾಯಿನ ಗ್ಲಿಸರಿನ್ನು. ಸೊ ಕಾಣಿಸ್ತಾ ಇದೆಯಲ್ವಾ, ಇದು 30 ರೂಪಾಯಿನ ಗ್ಲಿಸರಿನು. ಸೊ ನಾನು ವಿಡಿಯೋ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ತಂದಿದ್ದೀನಿ. ಸೊ ಈ ರೀತಿ ಗ್ಲಿಸರಿನ್ ಡಬ್ಬಗಳು ನಿಮಗೆ ಅವೈಲೇಬಲ್ ಇರುತ್ತೆ. ಮೆಡಿಕಲ್ ಸ್ಟೋರಲ್ಲಿ ಗ್ಲಿಸರಿನ್ ಕೊಡಿ ಅಂದರೆ ನಿಮಗೆ ಕೊಡ್ತಾರೆ. ಸೊ ಈ ರೀತಿ ಒಂದು ಗ್ಲಿಸರಿನ್ನ ತೊಗೊಳ್ಳಿ. ಇದು 30 ರೂಪಾಯಿ, ಜಸ್ಟ್ 30 ರೂಪಾಯಿ ಅಷ್ಟೇನೆ. ಸೊ ಇದಕ್ಕೆ ನಾವು ರೋಸ್ ವಾಟರ್ ಹಾಕೊಂಡು ಮಾಡ್ಕೊಂಡಾಗ ಇದು ಒಂದು ವೀಕ್ ಆದರೂ ನಮಗೆ ಯೂಸ್ ಆಗುತ್ತೆ. ಸೊ ಜಾಸ್ತಿ ಬೇಕು ಅನ್ನೋರಾದರೆ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲೇ ತೊಗೊಳ್ಳಿ, ತೊಂದರೆ ಇಲ್ಲ. ಸೊ ಈ ರೀತಿ ಗ್ಲಿಸರಿನ್ನ ನಾವು ತೊಗೊಬೇಕು. ಮೊದಲಿಗೆ ರೋಸ್ ವಾಟರ್ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಬೇಕು. ಆನಂತರ ಒಂದು ಗ್ಲಿಸರಿನ್ನ ನಾವು ಮೆಡಿಕಲ್ ಸ್ಟೋರಲ್ಲಿ ತೊಗೊಬೇಕು. ಈ ರೀತಿ ತೊಗೊಂಡಂತಹ ಗ್ಲಿಸರಿನ್ನ ನಾವು ಏನು ಮಾಡಬೇಕು ಅನ್ನೋದಾದರೆ, ನಾವು ಪ್ರಿಪೇರ್ ಮಾಡಿಟ್ಕೊಂಡಿರೋ ರೋಸ್ ವಾಟರ್ ಇರುತ್ತೆ ಅಲ್ವಾ, ನಾನಿಲ್ಲಿ ನಿಮಗೆ ತೋರ್ಸೋಕ್ಕೆ ಅಂದ್ಬಿಟ್ಟು ಒಂದು rose water bottle spray bottle ತೊಗೊಂಡಿದ್ದೀನಿ. ಸೊ ಈ ರೀತಿ ಒಂದು ಸ್ಪ್ರೇ ಬಾಟ್ಲು ಅಥವಾ ನಿಮ್ಗೆ ಯಾವುದ್ರಲ್ಲಿ ಅನುಕೂಲ ಆಗುತ್ತೋ ಅದ್ರಲ್ಲಿ ಮಾಡ್ಕೊಳ್ಳಿ. ಸೊ ನೋಡಿ, ಈ ರೀತಿ ತೊಗೊಂಡಿರೋ ಒಂದು ಬಾಟ್ಲಿಗೆ ಇದು ಗ್ಲಿಸರಿನ್ ಅಲ್ವಾ, ಸೊ ಈ ಗ್ಲಿಸರಿನ್ನ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಇದು ಆಯಿಲ್ ರೀತಿ ಇರುತ್ತೆ. ಸೊ ಹೆದ್ರುಕೊಳ್ಳೋ ಅವಶ್ಯಕತೆ ಇಲ್ಲ, ಇದು ಆಯಿಲ್ ರೀತಿನೇ ಇರೋದು. ನೋಡಿ, ನಾನು ಗ್ಲಿಸರಿನ್ನ ಈ ಇದರಲ್ಲಿರುವಂತಹ ಗ್ಲಿಸರಿನ್ನೆಲ್ಲ ಈ ಬಾಟಲ್ಗೆ ಹಾಕ್ಕೊಂಡಿದ್ದೀನಿ. ಸೊ ಯಾವ ಬಾಟ್ಲಲ್ಲಿ ನಾನು ಗ್ಲಿಸರಿನ್ ಹಾಕ್ಕೊಂಡಿದ್ದೀನೋ ಇದೇ ಬಾಟ್ಲಲ್ಲಿ ನಾನು ಎಷ್ಟು ಪ್ರಮಾಣದಲ್ಲಿ ಗ್ಲಿಸರಿನ್ನ ಇದಕ್ಕೆ ಆ್ಯಡ್ ಮಾಡಿದ್ದೀನೋ ಅಷ್ಟೇ ಪ್ರಮಾಣದಲ್ಲಿ ನಾವು ರೋಸ್ ವಾಟರ್ನು ಸಹ ಇದಕ್ಕೆ ಆ್ಯಡ್ ಮಾಡಬೇಕಾಗುತ್ತೆ. ಸೊ ನೋಡಿ, ನಾನು ರೋಸ್ ವಾಟರ್ನ ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ.
ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಅಷ್ಟೇ ಪ್ರಮಾಣದಲ್ಲಿ ನಾನು ರೋಸ್ ವಾಟರ್ನು ಸಹ ಇದೇ ಡಬ್ಬದಲ್ಲಿ ತೊಗೊಂಡಿದ್ದೀನಿ. ಸೊ ಇದನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ನಾವು ಎಷ್ಟು ಪ್ರಮಾಣದಲ್ಲಿ ಗ್ಲಿಸರಿನ್ನ ತೊಗೊಂಡಿದ್ದೀವೋ ಅಷ್ಟೇ ಪ್ರಮಾಣದಲ್ಲಿ ಸಮ ಪ್ರಮಾಣದಲ್ಲಿ ನಾವು ರೋಸ್ ವಾಟರ್ನ ತೊಗೊಂಡು ಎರಡನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಯಾವ ಬಾಟ್ಲಲ್ಲಿ ನಾನು ಗ್ಲಿಸರಿನ್ನ ತೊಗೊಂಡಿದ್ದೀನೋ ಅದೇ ಬಾಟಲಲ್ಲಿ ನಾನು ಮತ್ತೆ ರೋಸ್ ವಾಟರ್ನ ತೊಗೊಂಡಿದ್ದೀನಿ. ಸೊ ರೋಸ್ ವಾಟರು ಮತ್ತು ಗ್ಲಿಸರ್ ಎರಡನ್ನೂ ಈ ಬಾಟಲ್ಗೆ ನಾನು ಹಾಕ್ಕೊಂಡಿದ್ದೀನಿ. ಸೊ ಈ ರೀತಿ ಹಾಕ್ಕೊಂಡಾದ್ಮೇಲೆ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಬೇಕು. ಸೊ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಇದು ಒಂದು ಗ್ಲಿಸರಿನ್ನು ಮತ್ತು ರೋಸ್ ವಾಟರು ಒಂದು ಸ್ಕಿನ್ ಟೋನರ್ ಆಗಿ ನಮಗೆ ರೆಡಿ ಆಗುತ್ತೆ. ಸೊ ಇದನ್ನು ನಾವು ಮಲಗೋಕ್ಕೂ ಮುಂಚೆ, ಪ್ರತಿ ಮಲಗೋಕ್ಕೂ ರಾತ್ರಿ ಸಾರಿ ಮಲಗೋಕ್ಕೂ ಮುಂಚೆ ನಾವು ಇದನ್ನು ಬಾಡಿಗೆಲ್ಲ ನೀಟಾಗಿ ಸ್ಪ್ರೇ ಮಾಡಿಕೊಂಡು ನೋಡಿ, ಈ ರೀತಿ ಕಾಣ್ತಾ ಇದೆಯಾ? ಈ ರೀತಿ ನೀಟಾಗಿ ಸ್ಪ್ರೇ ಮಾಡಿಕೊಂಡು ಈ ರೀತಿ ಎಲ್ಲ ನೀಟಾಗಿ ನಾವು ಮಸಾಜ್ ಮಾಡ್ಕೊತಾ ಬಂದರೆ ನಮಗೆ ಸ್ಕಿನ್ನಲ್ಲಿರೋ ಡೆಡ್ ಸೆಲ್ಸು ರಿಮೂವ್ ಆಗುತ್ತೆ, ಮತ್ತು ಚರ್ಮ ಎದ್ದಿರುತ್ತಲ್ವ ನಮಗೆ ಒಡ್ಕಿನ ರೀತಿ, ಅದು ರಿಮೂವ್ ಆಗುತ್ತೆ. ಮತ್ತು ಸ್ಕಿನ್ಗೆ ಸಂಬಂಧಪಟ್ಟ ಯಾವುದೇ ರ್ಯಾಷಸ್ ನಮಗೆ ಆಗಿದ್ರೂ ಸಹ ಅದೆಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ಜಸ್ಟ್ ಮೂರೇ ದಿನದಲ್ಲಿ, 3 ದಿನನೂ ಬೇಡ, ಒಂದೇ ದಿನದಲ್ಲಿ, ಒಂದು ನೈಟಲ್ಲೇ ನಾವು ರಿಸಲ್ಟ್ನ ನೋಡ್ಬೋದು. ಸೊ ಯಾರಿಗೆಲ್ಲ ಮಕ್ಳಿಗೆ ತುಂಬ ಜಾಸ್ತಿ ಕೈಕಾಲು ಹೊಡೆದಿದೆಯೋ ಅಥವಾ ದೊಡ್ಡವ್ರಿಗೆ ಹೊಡೆದಿದ್ಯೋ ಅಥವಾ ನಿಮ್ಗೆ ಹೊಡೆದಿದ್ಯೋ, ಈ ರೀತಿ ಒಂದು ಸ್ಪ್ರೇನ ಮಾಡಿಕೊಂಡು ಮನೆಯಲ್ಲೇ ಯೂಸ್ ಮಾಡ್ಕೊತ ಬನ್ನಿ. ಜಸ್ಟ್ 3 ದಿನದಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಇದನ್ನ ಎಲ್ಲರೂ ಮಾಡ್ಬೋದು ಫ್ರೆಂಡ್ಸ್. ಮಾಡಿ ಸ್ಕಿನ್ನಲ್ಲಿ ತುಂಬ ಒಡೆದಿದೆ, ನಮಗೆ ಯಾವ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದ್ರೂ ರಿಸಲ್ಟ್ ಸಿಗ್ತಾ ಇಲ್ಲ, ಅಥವಾ ಯಾವುದೇ ಕ್ರೀಮ್ಗಳನ್ನ ಅಪ್ಲೈ ಮಾಡಿದ್ರು ನಮ್ಗೆ ರಿಸಲ್ಟ್ ಸಿಗ್ತಾ ಇಲ್ಲ ಅನ್ನೋರು ಇದೊಂದು ಸ್ಪ್ರೇನ ಮಾಡ್ಕೊಳ್ಳಿ, ಮನೆಯಲ್ಲೇ ಯೂಸ್ ಮಾಡ್ಕೊತ ಬನ್ನಿ. ಜಸ್ಟ್ 3 ದಿನದಲ್ಲಿ ನಿಮ್ಗೆ ಇದರ ರಿಸಲ್ಟ್ ಸಿಗುತ್ತೆ. ಸೊ ಇದರ ರಿಸಲ್ಟ್ನ ನೋಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಫ್ರೆಂಡ್ಸ್, ಏಕೆಂದರೆ ಇದು ತುಂಬ ಯೂಸ್ ಆಗುತ್ತೆ. ದೊಡ್ಡವರು ಅಂತ ಅಲ್ಲ, ಸಣ್ಣ ಮಕ್ಕಳು, 7 ವರ್ಷದ ಮಕ್ಕಳಿಂದನೂ ಸಹ ನಾವು ಇದನ್ನು ಯೂಸ್ ಮಾಡ್ಬೋದು. ಯಾರೆಲ್ಲ ಮಕ್ಳಿಗೆ ತುಂಬ ಒಡೆದಿದೆಯೋ, ಸ್ಕಿನ್ನು ತುಂಬ ಡ್ಯಾಮೇಜ್ ಆಗಿದೆಯೋ ಒಡ್ಕೊಂಡು ಈ ಚಳಿಗಾಲದಲ್ಲಿ, ಅವ್ರು ಇದನ್ನು ಯೂಸ್ ಮಾಡಿ. Dry skin, oil skin, combination skin, ಎಲ್ಲ ಸ್ಕಿನ್ ಟೈಪ್ಗೂ ಸಹ ಇದು ಮ್ಯಾಚ್ ಆಗುತ್ತೆ. ಸೊ ಇದನ್ನ ಮನೆಯಲ್ಲೇ ಮಾಡ್ಬೋದು. ಇದಕ್ಕೆ ಯಾವುದೇ ರೀತಿಯಾದಂತಹ ಖರ್ಚಿಲ್ಲ. ಕೇವಲ 50 ರೂಪಾಯಿ ಒಳಗಡೆ ನಾವು ಇದನ್ನ ಮಾಡ್ಕೊಂಡ್ಬಿಡ್ಬೋದು. ಸೊ 100, 200, 300 ಒಂದು ಮಾಯ್ಶ್ಚರೈಸರ್ಗೆ ಹಾಕಿ ಮಾಯ್ಶ್ಚರೈಸರ್ ಹಾಕ್ಕೊಂಡು ಅದು ಲಾಂಗ್ ಲಾಸ್ಟಿಂಗ್ ಬಂದಿಲ್ಲ, ಒಂದು ದಿನದಲ್ಲಿ 2 ಬಾರಿ ಅಪ್ಲೈ ಮಾಡಬೇಕು ಅದನ್ನು ಅಂತ ಅನ್ನೋರು ಜಾಸ್ತಿ ಜನ ಇದ್ದೀರಾ. ಸೊ ಅಂಥವ್ರು ಇದನ್ನು ಮಾಡ್ಕೊಳೋದ್ರಿಂದ ತುಂಬ ಒಳ್ಳೆ ಬೆನಿಫಿಟ್ ಸಿಗುತ್ತೆ ನಿಮಗೆ ಫ್ರೆಂಡ್ಸ್. ಇದನ್ನು ಮಾಡ್ಕೊಳ್ಳಿ, ಇದನ್ನು ಆರಾಮ್ಸೆ ಮನೆಯಲ್ಲೇ ಮಾಡ್ಕೊಬೋದು. ಇದರ ರಿಸಲ್ಟು ಸಹ 2 ದಿನದಲ್ಲಿ ನಮಗೆ ಸಿಗುತ್ತೆ. ಸೊ ರೋಸ್ ವಾಟರು ಮತ್ತು ಗ್ಲಿಸರಿನ್ ನಮ್ಮ ಸ್ಕಿನ್ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ನಮ್ಮ ಸ್ಕಿನ್ನ ಯಾವ ರೀತಿ ಪ್ರೊಟೆಕ್ಟ್ ಮಾಡುತ್ತೆ ಅಂತ ನಾನು ಇವಾಗ ತಿಳಿಸ್ಕೊಡ್ತೀನಿ. ಸೊ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಗ್ಲಿಸರಿನ್ ನಮ್ಮ ಚರ್ಮದ ನೈಸರ್ಗಿಕ ತೇವಾಂಶವನ್ನು ಲಾಕ್ ಮಾಡಲು ಸಹಾಯ ಮಾಡುತ್ತದೆ ಮತ್ತು ಅತಿಯಾಗಿ ಒಣಗುವುದನ್ನು ತಡೆಯುತ್ತದೆ.
ಅದೇ ರೀತಿ ಗ್ಲಿಸರಿನ್ ಚರ್ಮಕ್ಕೆ ಮಾಯಿಶ್ಚರೈಸರನ್ನು ಸಹ ನಮಗೆ ಮಾಡಿಕೊಡುತ್ತದೆ.
ಈ ರೀತಿ ಚರ್ಮಕ್ಕೆ ಬೇಕಾಗಿರುವಂತಹ ತೇವಾಂಶ ಮತ್ತು ಎಣ್ಣೆಯ ಅಂಶವನ್ನು ಆಳವಾಗಿ ನೀಡುವುದರ ಮುಖಾಂತರ ನಮಗೆ ಗ್ಲಿಸರಿನ್ ಮಾಯಿಶ್ಚರೈಸರ್ ಆಗಿ ನಮ್ಮ ಚರ್ಮಕ್ಕೆ ಅಂದವನ್ನು ಹೆಚ್ಚಿಸುವಲ್ಲಿ ಸಹಾಯಕವಾಗಿದೆ. ರೋಸ್ ವಾಟರ್ ನಮಗೆ ಬ್ಯಾಕ್ಟೀರಿಯಾ ವಿರೋಧಿ ಮತ್ತು ಉರಿಯೂತ ಗುಣಲಕ್ಷಣಗಳು ಚರ್ಮದಲ್ಲಿ ಮೂಡುವಂತಹ ಮೊಡವೆ, ಚರ್ಮದ ಕೆಂಪು ದದ್ದುಗೆಗಳನ್ನು ಕಡಿಮೆ ಮಾಡಿ ನಮ್ಮ ಚರ್ಮವು ಗ್ಲೋ ಆಗಿರಲು ಸಹಾಯ ಮಾಡುತ್ತದೆ.
ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಗ್ಲಿಸರಿನ್ನು ನಮಗೆ ಎಣ್ಣೆ ಮತ್ತು ನೀರನ್ನು ಬ್ಯಾಲೆನ್ಸ್ ಮಾಡುತ್ತೆ. ಸೊ ಈ ರೀತಿ ಬ್ಯಾಲೆನ್ಸ್ ಮಾಡೋದ್ರಿಂದ ನಮ್ಮ ಚರ್ಮಕ್ಕೆ ಬೇಕಾಗಿರುವಂತಹ ಎಣ್ಣೆಯ ಅಂಶ ಮತ್ತು ನೀರಿನ ಅಂಶವನ್ನು ಈ ಸ್ಪ್ರೇ ಒದಗಿಸುತ್ತೆ. ಸೊ ಈ ರೀತಿ ಒದಗಿಸಿದಾಗ ಸ್ಕಿನ್ನು ತುಂಬ ಚೆನ್ನಾಗಿ ಉಸಿರಾಡಿ ಅದಕ್ಕೆ ಬೇಕಾಗಿರುವಂತಹ ಎಣ್ಣೆ ಮತ್ತು ನೀರಿನ ಅಂಶವನ್ನು ತಗೊಂಡು ನಮ್ಮ ಸ್ಕಿನ್ನ ಪ್ರೊಟೆಕ್ಟ್ ಮಾಡ್ತಾ ಬರುತ್ತೆ. ಸೊ ಈ ರೀತಿ ಪ್ರೊಟೆಕ್ಟ್ ಮಾಡ್ತಾ ಬಂದಾಗ ಸ್ಕಿನ್ನಲ್ಲಿರುವಂತಹ ಒಡೆಯುವಿಕೆ ಮತ್ತು ರ್ಯಾಷಸ್ ಆಗೋದು ಮತ್ತು ವೈಟ್ ವೈಟ್ ಸಿಪ್ಪೆ ಏಳೋದು ಇದೆಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ಸೊ ಈ ರೀತಿ ನೀಟಾಗಿ ರಿಮೂವ್ ಆದರೆ ನಮ್ಮ ಸ್ಕಿನ್ನು ಅದರದ್ದೇ ಆದಂತಹ ಒಂದು ಹೊಳಪನ್ನು ಕಂಡುಕೊಳ್ಳುತ್ತೆ. ಸೊ ಇದನ್ನ ಆರಾಮಾಗಿ ಮನೆಯಲ್ಲೇ ಮಾಡ್ಬೋದು. ಸಣ್ಣ ವಯಸ್ಸಿನ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ವರೆಗೂ ಇದನ್ನು ಮಾಡ್ಕೊಬೋದು. ಸೊ ದಯವಿಟ್ಟು ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದಕ್ಕೇನು ಜಾಸ್ತಿ ದುಡ್ಡು ಖರ್ಚಾಗೋದಿಲ್ಲ. ಮನೆಯಲ್ಲೇ ಸಿಗುವಂತಹ ರೋಸ್ ಪೆಟಲ್ಸ್ಗಳನ್ನ ಯೂಸ್ ಮಾಡಿಕೊಂಡು ನಾವು ರೋಸ್ ವಾಟರ್ನ ಮಾಡಿಕೊಂಡು ಒಂದು 50 ರೂಪಾಯಿಂದು ಗ್ಲಿಸರಿನ್ ಬಾಟ್ಲನ್ನ ತಗೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ಪ್ರೇ ಮಾಡ್ಕೊತಾ ಬಂದರೆ ನಮ್ಮ ಚರ್ಮದ ಅಂದನ ನಾವೇ ಮನೆಯಲ್ಲೇ ಹೆಚ್ಚಿಸ್ಕೊಬೋದು. ಇದು ಯಾವುದೇ ರೀತಿಯ ಕೆಮಿಕಲ್ ಪ್ರಾಡಕ್ಟ್ಸ್ ಆಗಿರೋದಿಲ್ಲ, ಸೈಡ್ ಎಫೆಕ್ಟ್ಸು ಸಹ ಆಗೋದಿಲ್ಲ. ನೀವು ಸ್ಕಿನ್ನಲ್ಲಿ ಆಗುವಂತಹ ಬದಲಾವಣೆನ ಬರೀ ಎರಡೇ ದಿನದಲ್ಲಿ ನೋಡ್ತೀರಾ. ಸೊ ಇದನ್ನು ಮಾಡ್ಕೊಳ್ಳಿ, ಮಾಡಿಕೊಂಡು ರಿಸಲ್ಟ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. So thank you.